ನನ್ನ ಲಾಸ್ಟ್ ವಿಡಿಯೋಲಿ ಪ್ರಯಾಗ್ರಾಜ್ ಬಗ್ಗೆ ನಾನು ಏನೆಲ್ಲ ಎಕ್ಸ್ಪ್ಲೋರ್ ಮಾಡಿದೆ ಅಂತ ಹಾಕ್ದೆ. ಕಂಟಿನ್ಯೂಯೇಷನ್ ಆಗಿ ಈ ವಿಡಿಯೋ. ಸೆಕ್ಟರ್ ಆರಿಗೆ ಏನಾದರೂ ನೀವು ಬಂತು ಅಂತಂದರೆ ಅಲ್ಲಿ ರುದ್ರಾಕ್ಷಿ ಆಶ್ರಮ ಅಂತ ಇದೆ. ರುದ್ರಾಕ್ಷಿಯಿಂದನೇ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ಸಿದ್ಧಪಡಿಸಿದ್ದಾರೆ. ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾಗವಾಸುಕಿ ದೇವಸ್ಥಾನಕ್ಕೆ ಅದು ಹತ್ತಿರ ಇರುತ್ತೆ. ಯಾರಾದರೂ ಪ್ರಯಾಗ್ರಾಜಿಗೆ ಬಂದರೆ ಒಂದ್ಸಲ ವಿಸಿಟ್ ಮಾಡಿ ನೋಡ್ಬೋದು ನೀವು. ಇದೇ ಜಾಗದಿಂದ ಅರ್ಧ ಕಿಲೋಮೀಟರ್ ನೀವು ವಾಕ್ ಮಾಡಿದ್ರೆ ತಿರುಪತಿಲಿ ದೇವಸ್ಥಾನ ಹೇಗಿದೆಯೋ ಅದೇ ರೀತಿ ಇಲ್ಲಿ ರೀಕ್ರಿಯೇಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅಲ್ಲಿ ನಿಮಗೆ ಬಾಲಾಜಿ ದರ್ಶನ ಆಗುತ್ತೆ, ಅದನ್ನು ಕೂಡ ನೀವು ದರ್ಶನ ಮಾಡ್ಬೋದು. ಹೌದು, ಇದು ಸೆಕ್ಟರ್ ಆರಲ್ಲಿರುತ್ತೆ. ಸೆಕ್ಟರ್ ಆರಿಂದ ನೀವು ಹೊರಗೆ ಬಂದರೆ ನಾಗವಾಸುಕಿ ಟೆಂಪಲ್ ಹತ್ರದ ಹತ್ರನೇ ದಶಾಶ್ವಮೇಧ ಘಾಟ್ ಅಂತ ಬರುತ್ತೆ. ಅದ್ರ ಆಪೋಸಿಟೇ ನಿಮಗೆ ಬ್ರಹ್ಮೇಶ್ವರ ಮಹಾದೇವ್ ಮಂದಿರ್ ಸಿಕ್ಕತ್ತೆ. ಖುದ್ದು ಇದನ್ನು ಬ್ರಹ್ಮನೇ ಸ್ಥಾಪಿಸಿದ್ದು ಅಂತ ಹೇಳ್ತಾರೆ. ಸೊ ಇದು ತುಂಬ ಹಳೇ ಕಾಲದ ದೇವಸ್ಥಾನ. ಒಂದ್ಸಲ ನೀವೇನಾದರೂ ಆ ಕಡೆ ಪ್ರಯಾಗಕ್ಕೆ ನೋಡೋಕ್ಕೆ ಬಂದಾಗ ಶಿವನ ದರ್ಶನ ಮಾಡಬೇಕು ಅಂತ ಅಂದರೆ ಈ ಜಾಗಕ್ಕೆ ಬಂದರೆ ಶಿವಂದು ದರ್ಶನ ಆಗುತ್ತೆ. ಈ ದೇವಸ್ಥಾನದಲ್ಲಿ ಪೂಜೆನೂ ಕೂಡ ಆಗುತ್ತೆ. ಅಲ್ಲಿಂದ ನಾನು ಬಡೆ ಹನುಮಾನ್ ದೇವಸ್ಥಾನ ಇದೆಯಲ್ಲ ಅಲ್ಲಿಗೆ ಬಂದೆ. ಅದು ಸಂಗಮ್ ಹತ್ರ ಇರೋದು. ಇದು ಬಂದು ಶ್ರೀ ಆದಿ ಶಂಕರಾಚಾರ್ಯ ವಿಮಾನ ಮಂಡಪಂ ಅಂತ. ಇದು ಮೂರು ಅಪ್ಸ್ಟೇರ್ ಇದೆ. ಒಂದೊಂದು ಅಪ್ಸ್ಟೇರಲ್ಲೂ ಕೂಡ ನಮ್ಮ ಸೌತ್ಗೆ ಸಂಬಂಧಪಟ್ಟಂಥ ದೇವ್ರುಗಳು, ದೇವಸ್ಥಾನದ್ದು ವಿಗ್ರಹಗಳು ಅಲ್ಲಿದೆ. ಅದನ್ನು ನಾವು ನೋಡ್ಬೋದು. ಒಂದೊಂದು ಫ್ಲೋರಲ್ಲೂ ನೀವು ಈ ರೀತಿ ಮೇಲೆ ಹತ್ತಿದಾಗ ಇಡೀ ಪ್ರಯಾಗ್ನ ನೋಡಲಿಕ್ಕೆ ಸಿಕ್ಕತ್ತೆ. ಅದೇ ರೀತಿ ನೀವು ಲಾಸ್ಟ್ ಫ್ಲೋರ್ಗೆ ಹೋದರೆ ಟಾಪ್ ವ್ಯೂ ಪ್ರಯಾಗ್ರಾಜ್ ಹೇಗಿದೆ ಅಂತ ಒಂದು ಲೆವೆಲಿಗೆ ನಿಮಗೆ ಕಾಣಿಸುತ್ತೆ. ಅದನ್ನು ನೀವು ನೋಡ್ಬೋದು. ಈ ದೇವಸ್ಥಾನದ ಆಪೋಸಿಟೇ ಡಿಜಿಟಲ್ ಮಹಾಕುಂಭ ಅಂತ ಹೇಳಿ ಆಯೋಜನೆ ಮಾಡಿದ್ದಾರೆ. ಎಂಟ್ರೆನ್ಸ್ಗೆ ಐವತ್ತು ರೂಪಾಯಿ ಟಿಕೆಟ್ ಇರುತ್ತೆ. ಟಿಕೆಟ್ ತೊಗೊಂಡು ಒಳಗೋದ್ರೆ ವೇಸ್ಟ್ ಏನಾಗಲ್ಲ. ಯಾಕೆ ಅಂದರೆ ಒಂದು ವಿಜುವಲಿ ಡಿಫ್ರೆಂಟಾಗಿ ಪ್ರಯಾಗ್ರಾಜ್ ಬಗ್ಗೆ ಕಥೆನ ಹೇಳಲಿಕ್ಕೆ ಏನಾದರೂ ಒಂದು ಹೊಸತನ ಕೊಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದನ್ನು ನೀವು ನೋಡ್ಬೋದು, ಎಂಜಾಯ್ ಮಾಡ್ತೀರಾ. ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಈ ಡಿಜಿಟಲ್ ಮಹಾಕುಂಭದ ಹತ್ರ ಅಕ್ಬರ್ ಫೋರ್ಟ್ ಅಂತ ಬರುತ್ತೆ, ಮಿಸ್ ಮಾಡದೆ ಹೋಗಿ. ಅಲ್ಲಿ ಪಾತಾಳ್ಪುರಿ ಟೆಂಪಲ್ ಇದೆ, ದರ್ಶನ ಮಾಡಿ. ಸಂಜೆ ಐದೂವರೆಗೆ ಕ್ಲೋಸ್ ಮಾಡ್ತಾರೆ, ಅದಕ್ಕಿಂತ ಮುಂಚೆನೇ ಹೋಗಿ. ನಾವು ಸ್ವಲ್ಪ ಲೇಟಾಗಿ ಹೋದ್ವಿ, ಹಾಗಾಗಿ ನಮಗೆ ದರ್ಶನ ಸಿಕ್ಕಲಿಲ್ಲ. ಅದಕ್ಕೆ ಅದರಿಂದ ಒಂದು ಒನ್ ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ರೆ ಅಲ್ಲಿ ಗಂಗಾ ಆರತಿ ನಡೆಯುತ್ತೆ. ಸರಿಯಾಗಿ ಸಂಜೆ ಆರೂವರೆಯಿಂದ ಏಳುವರೆವರೆಗೂ ಮಾಡ್ತಾರೆ. ಯಾರಿಗೆ ಸ್ವಲ್ಪ ಸ್ಪಿರಿಚುವಲಲ್ಲಿ ಇಂಟ್ರೆಸ್ಟ್ ಇರುತ್ತೋ ಅವರಿಗಂತೂ ಒಳ್ಳೆ ಮಜಾ ಬರುತ್ತೆ. ಯಾಕಂದರೆ ಒಳ್ಳೆ ಭಜನೆ ಮಾಡ್ತಾರೆ, ಚೆನ್ನಾಗಿ ಆರತಿ ಮಾಡ್ತಾರೆ, ಅದು ನಿಮಗೆ ಸಖತ್ ಖುಷಿ ಕೊಡುತ್ತೆ. ಈ ಪ್ರಯಾಗ್ರಾಜಿಗೆ ಬಂದು ಕಂಟಿನ್ಯೂಯಸ್ ಆಗಿ ಓಡಾಡ್ತಿರೋದ್ರಿಂದ ವೆದರ್ ಚೇಂಜ್ ಆಗಿದೆ, ವಾಟರ್ ಚೇಂಜ್ ಆಗಿದೆ, ನಮ್ಮ ವಾಯ್ಸು ಚೆನ್ನಾಗಿ ಚೇಂಜ್ ಆಗಿದೆ, ನಮ್ಮ ಹೆಲ್ತು ಕೂಡ ಹಾಳಾಗಿದೆ. ಸೊ ಹಾಗಾಗಿ ಕರೆಕ್ಟಾಗಿ ಪ್ರೊನೌನ್ಸು ಮಾಡೋಕ್ಕಾಗ್ತಾಯಿಲ್ಲ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.